ವಿಜ್ಞಾನ ಹಾಗೂ ತಂತ್ರಜ್ಞಾನ ಎಷ್ಟೇ ಬೆಳೀತಿದ್ರೂ ಸಹ ಇನ್ನೊಂದೆಡೆ ಮೌಢ್ಯತೆ ಎನ್ನುವುದು ಸದ್ದಿಲ್ಲದೆ ಜೊತೆ ಜೊತೆಯಾಗಿ ಬೆಳೆಯುತ್ತಿದೆ. ಇದರ ನಡುವೆ ಇಂದಿನ ಯುವ ಸಮುದಾಯಕ್ಕೆ ಮೌಢ್ಯತೆಯ ಮೋಸದ ಬಗ್ಗೆ ಜಾಗೃತಿ ಮೂಡಿಸುವ ಕೆಲಸ ಕೂಡ ಆಗಬೇಕಾಗಿದೆ. ಆದ್ದರಿಂದಲೇ ಹೊಸಕೋಟೆ ತಾಲೂಕಿನ ತಿರುಮಶೆಟ್ಟಹಳ್ಳಿ ಕ್ರಾಸ್ನಲ್ಲಿರುವಂತಹ ವಿದ್ಯಾವನ ಶಿಕ್ಷಣ ಸಂಸ್ಥೆಯಲ್ಲಿ ವಿಜ್ಞಾನ ತಂತ್ರಜ್ಞಾನ ಅಕಾಡೆಮಿ ಕರ್ನಾಟಕ ಸರ್ಕಾರದ ನಿರ್ದೇಶಕರಾದ ಡಾಕ್ಟರ್ ಹುಲಿಕಲ್ ನಟರಾಜ್ ಅವರ ನೇತೃತ್ವದಲ್ಲಿ ವಾರ್ಷಿಕ ಶೈಕ್ಷಣಿಕ ಕಾರ್ಯಕ್ರಮ ಆರಂಭ ಎರಡು ಸಾವಿರದ ಇಪ್ಪತ್ತೈದು ಉದ್ಘಾಟನೆ ಹಾಗೂ ಪವಾಡ ರಹಸ್ಯ ಬಯಲು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ವಿದ್ಯಾವನ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದಂತಹ ಸುಜಾತ ರೆಡ್ಡಿ, ಪ್ರಾಂಶುಪಾಲರಾದಂತಹ ಭೈರಾರೆಡ್ಡಿ ಅವರು ವಿದ್ಯಾರ್ಥಿಗಳಿಗೆ ವಿಜ್ಞಾನದ ಅರಿವನ್ನು ಮತ್ತಷ್ಟು ಮೂಡಿಸುವ ಜೊತೆಗೆ ಮೂಢನಂಬಿಕೆಯ ರಹಸ್ಯವನ್ನು ಬಯಲು ಮಾಡುವ ಕಾರ್ಯಕ್ರಮವನ್ನು ನಿರ್ಮಿಸಲು ಈ ವೇದಿಕೆಯನ್ನು ರೂಪಿಸಿದರು. ಇನ್ನು ಪವಾಡ ಭಂಜಕರಾದಂತಹ ಹುಲಿಕಲ್ ನಟರಾಜ್ರವರು ಹಲವಾರು ರೀತಿಯ ಪವಾಡಗಳನ್ನು ಮಾಡುವುದರ ಮೂಲಕ ಸಾರ್ವಜನಿಕರು ಯಾವ ರೀತಿ ಮೋಸ ಹೋಗ್ತಾರೆ ಅನ್ನೋದನ್ನು ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸೋದ್ರ ಮೂಲಕ ವಿಜ್ಞಾನ ಹಾಗೂ ತಂತ್ರಜ್ಞಾನದ ಕಾಲದಲ್ಲಿ ಪ್ರತಿಯೊಬ್ಬರೂ ಕೂಡ ಮೌಢ್ಯತೆಯ ವಿರುದ್ಧ ಸಮರ ಸಾರಬೇಕು ಎಂದರು. ನಾವೆಲ್ಲ ಇಪ್ಪತ್ತನೇ ಶತಮಾನದಲ್ಲಿದ್ದು ಮಂಗಳ ಗ್ರಹದಲ್ಲಿ ಮನೆ ಮಾಡಿ ವಾಸ ಮಾಡಲು ಹೊರಟಿದ್ದೇವೆ. ನಾವು ಕಂಡುಹಿಡಿದ ತಂತ್ರಜ್ಞಾನಗಳ ದುರ್ಬಳಕೆ ಮಾಡಿಕೊಂಡು ಸಾಮಾಜಿಕ ಜಾಲತಾಣಗಳಲ್ಲಿ ಮೌಢ್ಯತೆಯ ಮಾರಿಯನ್ನು ಅತಿ ಹೆಚ್ಚು ಪ್ರಸಾರ ಮಾಡ್ತಿದ್ದಾರೆ. ಇದರಿಂದ ಅತ್ಯಾಚಾರ, ವ್ಯಭಿಚಾರ, ಮನೋವಿಕೃತಿ, ಮಾನಸಿಕ ದೌರ್ಬಲ್ಯ ಹೆಚ್ಚಾಗುತ್ತಿದೆ. ಇದನ್ನು ಕಡಿವಾಣ ಮಾಡಲು ಮೌಢ್ಯ ವಿರೋಧಿ ಪ್ರತಿಬಂಧಕ ಕಾಯ್ದೆ ಕಟ್ಟುನಿಟ್ಟಾಗಿ ಜಾರಿಯಾಗಬೇಕು ಅಂದರು.
ವಿದ್ಯಾವನ ಕಾಲೇಜು ಆರಂಭ ಅಂತ ಹೇಳಿ ಹೊಸ ವಿದ್ಯಾರ್ಥಿಗಳನ್ನು ಕಾಲೇಜಿಗೆ ಆಹ್ವಾನಿಸ್ಕೊಳ್ತಾ ಇದೆ. ಅದು ಹೊಸಕೋಟೆ ತಾಲೂಕಲ್ಲಿರುವಂಥ ವಿದ್ಯಾವನ ಕಾಲೇಜು, ಆ ಸಿಬ್ಬಂದಿ ವರ್ಗದವರು ಇವತ್ತಿನ ಆ ಆರಂಭ ಅಂತಕ್ಕಂಥ ಪಾಯಿಂಟ್ ಈ ನೇಮ್ ಇಟ್ಕೊಂಡು ಮಕ್ಕಳನ್ನು ಆಕರ್ಷಿಸಿರೋದು ಒಂದು ಕಲ್ಚರ್. ಈ ಕಲ್ಚರ್ ಎಲ್ಲ ಕಾಲೇಜಲ್ಲಿರಬೇಕು. ಆ ಮಕ್ಕಳಲ್ಲಿ ನಿಷ್ಠೆ ಇದೆ, ಪ್ರಾಮಾಣಿಕತೆ ಇದೆ, ಅದೆಲ್ಲದಕ್ಕಿಂತ ಬಿಹೇವಿಯರ್ ಮತ್ತು ಆಟಿಟ್ಯೂಡ್ ಇದೆಯಲ್ಲ, ಅದ್ಭುತವಾಗಿ ಕಾಲೇಜಲ್ಲಿ ಕಂಡು ಬಂದ್ವಿ. ಈ ಕಾಲೇಜು ಅತಿ ಎತ್ತರಕ್ಕೆ ಬೆಳೆಯುತ್ತೆ ಅನ್ನೋದಕ್ಕಿಂತ ಪ್ರಜ್ಞಾವಂತ ವಿದ್ಯಾರ್ಥಿಗಳನ್ನು ಸೃಷ್ಟಿ ಮಾಡೋದು ಈ ಕಾರ್ಯಕ್ರಮದಲ್ಲಿ ಗೊತ್ತಾಗಿದೆ. ಈ ವಿದ್ಯಾವನ ಕಾಲೇಜಿನ ಎಲ್ಲ ಸಿಬ್ಬಂದಿ ವರ್ಗದವರಿಗೆ, ಆಡಳಿತ ಮಂದವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ,
ನಾವೇ ಕಂಡುಕೊಂಡಂಥ ಟೆಕ್ನಾಲಜಿ ಅಪ್ಡೇಟೆಡ್ ಆಗ್ತಾ ಇದೆ, ನಮ್ಮ ಮನಸ್ಸು ಸೆಕೆಂಡ್ ಸೆಕೆಂಡ್ಗೆ ಔಟ್ಡೇಟೆಡ್ ಆಗ್ತಾ ಇದೆ. Because ನಮ್ಮ ದುರ್ಬಲ ಮನಸ್ಸು, ವೀಕ್ ಮೈಂಡ್. ಈ ವೀಕ್ ಮೈಂಡ್ ಅನ್ನ ಎನ್ಕ್ಯಾಶ್ ಮಾಡ್ಕೊಳ್ಳುವಂಥ ಜನ ನಮ್ಮ ಮುಂದೆ ಇದ್ದಾರೆ. ಇವತ್ತು ಮಂತ್ರ ತಂತ್ರಗಳ ಹೆಸರಿನಲ್ಲಿ, ದೇವರ ಹೆಸರಿನಲ್ಲಿ, ಅದರಲ್ಲೂ ವಿಜ್ಞಾನದ ತಂತ್ರಜ್ಞಾನಗಳನ್ನ, ಸಾಮಾಜಿಕ ಜಾಲತಾಣಗಳನ್ನು ಬಳಸಿಕೊಂಡು ನಿರಂತರವಾಗಿ ಶೋಷಣೆ ನಡೀತಾ ಇದೆ. ಮಕ್ಕಳೇ, ನಾವು ಜಾಗೃತರಾಗ್ಲಿಲ್ಲ ಅಂದ್ರೆ ಈ ಜಗತ್ತು ಜಾಗೃತರಾಗ್ಲಿಕ್ಕೆ ಸಾಧ್ಯ ಆಗಲ್ಲ. ನಾವೆಷ್ಟೇ ಟೆಕ್ನಾಲಜಿ ಬೆಳೆದ್ರು ಸದೃಢವಾದ ಮನಸ್ಸನ್ನ ಇಟ್ಕೊಳ್ಳಿಲ್ಲ ಅಂದ್ರೆ ನಮ್ಮ ಮೈಂಡ್ ಸ್ಟ್ಯಾಮಿನಾ ಇಟ್ಕೊಳ್ಳಿಲ್ಲ ಅಂದ್ರೆ ನಿರಂತರವಾಗಿ ಸೋಲನ್ನು ಒಪ್ಕೊಳ್ತಲೇ ಇರ್ತೀವಿ, ಒಪ್ಕೊಳ್ತಲೇ ಇರ್ತೀವಿ. ಮೊದಲು ನೀವು ಜಗತ್ತನ್ನ ಗೆಲ್ಬೇಡಿ, ನಿಮ್ಮ ಮನಸ್ಸನ್ನ ಗೆಲ್ಲಿ. ನೋಡಿ, ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ವಶೀಕರಣ ಅಂತ ಹೇಳಿ ಹಾಕ್ತಾರೆ. What you mean? ವಶೀಕರಣ ಮಾಡ್ಲಿಕ್ಕೆ ಸಾಧ್ಯ ಆಗತ್ತಾ? ಬ್ಲಾಕ್ ಮ್ಯಾಜಿಕ್ ನಡೆಯುತ್ತಾ? ನಡೆಯೋದಾದ್ರೆ ಇಷ್ಟೆಲ್ಲ ಯಾಕೆ ಬೇಕಾಗಿತ್ತು ಅಂತ. ಒಂದೇ ಒಂದು ನಾನು ಹೇಳುವಂಥದ್ದು, ಆತ್ಮ ಇದೆ, ದೆವ್ವ ಇದೆ, ಆತ್ಮ ಜೊತೆ ಮಾತನಾಡ್ತೀನಿ, ಅದೆಲ್ಲ ಪುನರ್ಜನ್ಮ ಇದೆ ಅಂತ ಹೇಳುವಂಥವ್ರಿಗೆ ನಾನು ನಿಮ್ಮ ಮುಂದೆ ಒಂದು ಸವಾಲ್ ಹಾಕ್ತೀನಿ. ಅಮಾಯಕ ಒಂದು ಹೆಣ್ಣು ಮಗು ಸೌಜನ್ಯ ಮೇಲೆ ಆಗ್ಬಾರದ್ದಾಗತ್ತೆ. ಸೌಜನ್ಯವನ್ನ ನಾವು ಕಳ್ಕೊಂಡ್ಬಿಟ್ಟಿದೀವಿ. ಆದ್ರೆ ಅದೇ ಸೌಜನ್ಯದ ಆತ್ಮ ಬೇರೆಯವರ ಮೈ ಮೇಲೆ ಬಂದು ಈ ರೀತಿ ಮಾಡಿದ್ರು ನಮ್ಗೆ ಅಂತ ಹೇಳಲಿಕ್ಕೆ ಯಾಕೆ ಸಾಧ್ಯ ಆಗಿಲ್ಲ ಅಂತ ಯೋಚನೆ ಮಾಡಬೇಕಾಗತ್ತೆ. ಎಷ್ಟು ಜನ ಅಮಾಯಕ ಹೆಣ್ಣು ಮಕ್ಕಳು ಈ ತರದ ಬ್ಲ್ಯಾಕ್ ಮ್ಯಾಜಿಕ್ಗೆ ಬಲಿಯಾಗ್ತಾ ಇದ್ದಾರೆ, ಮೌಢ್ಯತೆಗೆ ಬಲಿಯಾಗ್ತಾ ಇದ್ದಾರೆ. ನಾನು ಒಬ್ಬ ಸೈನ್ಸ್ ಅಂಡ್ ಟೆಕ್ನಾಲಜಿ ಅಕಾಡೆಮಿಯ ಮೆಂಬರ್ ಆಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿಕೊಳ್ಳೋದು ಈ ಮಾಧ್ಯಮದ ಮುಖಾಂತರ. ಮೌಢ್ಯತೆ ಕಾನೂನು ಜಾರಿಗೆ ಬಂದಿದೆ, ಆದರೆ ಜಾರಿಗಿದೆ ಅದೆಷ್ಟು ಅಪ್ಡೇಟೆಡ್ ಆಗಿದ್ದೆ, ಆ ಮೌಢ್ಯತೆ ಕಾನೂನು ಅಡಿಯಲ್ಲಿ ಎಷ್ಟು ಕೇಸ್ ದಾಖಲಾಗಿದೆ, ಅದು ನಮಗೆ ಬೇಕಾಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಈ ಬರುವಂತ ವಶೀಕರಣ ಮಾಟ ಮಂತ್ರಗಳನ್ನ ಮೊದಲು ನಿಷೇಧಿಸಬೇಕಾಗಿದೆ. ಕೇರಿಗೊಂದು ಬೀದಿಗೊಂದು ಬೋರ್ಡ್ ಹಾಕೊಂಡಿರುವಂತ ಮಾಂತ್ರಿಕರನ್ನ ಬಂಧಿಸಬೇಕಾಗಿದೆ. ಅದು ನಮ್ಮಲ್ಲಿ ಆಗ್ಬೇಕಾಗಿರೋದು. ಆಗ ನಾವು ಬೆಳೆದಷ್ಟು ಪ್ರಜ್ಞಾವಂತರಾಗ್ತೀವಿ. ಆ ಪ್ರಜ್ಞಾವಂತರಾಗಬೇಕು ಅಂತ ಹೇಳಿ ನಾನು ನಿಮಗೆ ಪ್ರಾರ್ಥಿಸ್ಕೊಳ್ತಾ, ಈಗಲೂ ನೋಡಿ ದೇವರ ಹೆಸರಿನಲ್ಲಿ ಹೇಗೆಲ್ಲ ಮೋಸ ಮಾಡ್ತಾರೆ. ನಮಗೆ ದೇವರು ಬಂದಿದೆ ಅಂತ ನಂಬಿಸ್ಲಿಕ್ಕೆ ಒಂದು ಸಣ್ಣ ತಂತ್ರ ಮಾಡ್ತಾರೆ. ಏನದು ತಂತ್ರ? ನಮಗೆ ಬೆಂಕಿ ಬಗ್ಗೆ ಸುಡುತ್ತೆ ಸತ್ಯ, ಏ ಮಕ್ಕಳು ಹೋಗ್ಬೇಡ್ರಪ್ಪ, ಆ ಮಕ್ಕಳನ್ನ ಕೂರ್ಸ್ಬಿಡಿ ಲೆಕ್ಚರರ್, ಆಮೇಲೆ ಹೋಗ್ಲಿ, ತಿಳ್ಕೊಳ್ಳಿ ಈ ವಿಷಯನ. ಊಟ ಇದ್ದಿದ್ದೆ ಆಮೇಲೆ ಊಟ ಕೊಡಿ, ಎಸ್ ತಿಳ್ಕೊಳ್ಳಿ ಮಕ್ಕಳು. ಈ ಕಡೆ ನೋಡಿ ನೋಡಿ, ದೇವ್ರು ಬಂದಿದೆ ಅಂತ ಹೇಳಿ ನಮ್ಗೆ ಹೆಂಗ್ ನಂಬಿಸ್ತಾರೆ? ಕೈ ಮೇಲೆ ಕರ್ಪೂರ ಉರಿಸ್ಕೊಳ್ತಾರೆ, ಉರಿತಾ ಇರುತ್ತೆ. ಎಷ್ಟು ಚೆನ್ನಾಗಿ ಉರಿಯುತ್ತೆ. ಯಾವಾಗ ಹಿಂಗ್ ಕೈ ಮೇಲೆ ಕರ್ಪೂರ ಉರಿತಾ ಇರುತ್ತೆ, ಮಗನೇ ಅಂತ ಕರೀತಾರೆ. ಅಪ್ಪ ಅಂತ ಹೋಗಿ ಅವ್ರ ಕಾಲಿಗೆ ಬೀಳ್ತೀವಿ. ಕಾಲಿಗೆ ಬೀಳಿಸ್ಕೊಳ್ಳೋನ್ ತಪ್ಪಲ್ಲ, ಕಾಲಿಗೆ ಬೀಳೋರ್ ತಪ್ಪು. ಪ್ರಶ್ನೆ ಮಾಡ್ದಲೆ, ಏನನ್ನೂ ಕೇಳ್ದಲೆ ನಾವು ಕಾಲಿಗೆ ಬೀಳ್ತಾ ಹೋಗ್ತೀವಿ. ನಮ್ಗೆ ಅನ್ಸುತ್ತೆ ಇವರಿಗೆ ಕೈ ಸುಡ್ತಾ ಇಲ್ಲ, ನಮಗೆ ಕೈ ಸುಡುತ್ತೆ, ಯಾಕೆ ಅಂದ್ರೆ ಅವ್ರಿಗೆ ದೇವ್ರು ಬಂದಿದೆ ಅಂತ. ಈಗ ಹುಡುಗಿ ಕರೀತಾ ಇದ್ದೀನಿ, ಏ ಬಮ್ಮ ಇಲ್ಲಿ ನೀನು, ನೀನೇ ಬಾ, ಓಡ್ ಬರ್ಬೇಕು. ಜನ ಬರೋದ್ಕಿಂತ ಮುಂಚೆ ಕರ್ಪೂರವನ್ನ ನೀರಲ್ಲಿ ನೆನೆಸಿರ್ತಾರೆ, ಗೊತ್ತಾಗಲ್ಲ. ಈ ಕಡೆ ಬನ್ನಿ. ಯಾವಾಗ ನೀರಲ್ಲಿ ನೆನೆಸಿರ್ತಾರೆ, ಕೈ ಮೇಲೆ ಹಿಂಗ್ ಇಟ್ಕೊಳ್ತಾರೆ, ಕೈ ಮೇಲೆ ಇಟ್ಕೊಂಡು ಉರಿಸ್ಕೊಳ್ತಾರೆ. ಮಂಗಳಾರತಿ ಹತ್ತು, ತಟ್ಟಿ ಚಪ್ಪಾಳೆ. ಈಗ ಹೇಳು, ದೇವ್ರು ಬರ್ತಾ ಇದೆಯಾ ನಿನ್ಗೆ? ದೆವ್ವ ಬರ್ತಾ ಇದೆಯಾ? ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಉರಿಸ್ಕೊಳ್ತಾರೆ, ಈಗ ಉರಿತಾ ಇರುತ್ತೆ. ಇದನ್ನೇ ಅವರು ಎನ್ಕ್ಯಾಶ್ ಮಾಡ್ಕೊಳ್ತಾರೆ ಮಕ್ಕಳೇ.
ಇನ್ನು ಇದೇ ವೇದಿಕೆಯಲ್ಲಿ ಕಳೆದ ಸಾಲಿನಲ್ಲಿ ವಿದ್ಯಾವನ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿ ಉನ್ನತ ಸ್ಥಾನವನ್ನು ಗಳಿಸಿದಂತಹ ವಿದ್ಯಾರ್ಥಿಗಳಿಗೆ ಗೌರವ ಸಮರ್ಪಣೆಯನ್ನು ವಿದ್ಯಾವನ ಶಿಕ್ಷಣ ಸಂಸ್ಥೆ ವತಿಯಿಂದ ಮಾಡಲಾಯಿತು. ಇನ್ನು ಈ ಒಂದು ಸಂದರ್ಭದಲ್ಲಿ ವಿದ್ಯಾವನ ಕಾಲೇಜಿನ ಅಧ್ಯಕ್ಷರಾದಂತಹ ಸುಜಾತ ರೆಡ್ಡಿ ಹಾಗೂ ಪ್ರಾಂಶುಪಾಲರಾದಂತಹ ಭೈರಾರೆಡ್ಡಿರವರು ಮಾತನಾಡಿ, ಶಿಕ್ಷಣ ಕ್ಷೇತ್ರ ಎನ್ನುವುದು ವ್ಯಾಪಾರೀಕರಣವಾಗುತ್ತಿದೆ. ಇದರ ನಡುವೆ ಗ್ರಾಮೀಣ ಭಾಗದಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ನೀಡುವಲ್ಲಿ ವಿದ್ಯಾವನ ಕಾಲೇಜು ಮುಂದಾಗಿದ್ದು, ನಮ್ಮ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿದ ವಿದ್ಯಾರ್ಥಿ ತಿರುಪತಿ ಯೂನಿವರ್ಸಿಟಿಯಲ್ಲಿ I I T ವ್ಯಾಸಂಗ ಮಾಡುತ್ತಿದ್ದಾನೆ. ಇದೆಲ್ಲ ನಮಗೆ ಹೆಗ್ಗಳಿಕೆ ತಂದಿದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಗುಣಮಟ್ಟದ ಶಿಕ್ಷಣವನ್ನು ಕಡಿಮೆ ವೆಚ್ಚದಲ್ಲಿ ನೀಡುವ ಗುರಿ ನಮ್ಮದಾಗಿದೆ ಎಂದು ತಿಳಿಸಿದರು.
ವಿದ್ಯಾವನ ಕಾಲೇಜಿನಲ್ಲಿ ಇವತ್ತು ಹೊಸ ಮಕ್ಕಳಿಗೆ, ಫ್ರೆಷರ್ಸ್ಗೆ welcome party ಇಟ್ಕೊಂಡಿದ್ದೀವಿ. ಆ ಒಂದು welcome ಪಾರ್ಟಿನ ಅರ್ಥಗರ್ಭಿತವಾಗಿ ಆಗಬೇಕು ಅಂತ ಈಗಿನ ಜನ ಮೂಢನಂಬಿಕೆಗಳಿಗೆ ಮಾರು ಹೋಗ್ತಾ ಇರೋದ್ರಿಂದ ನಮ್ಮ ಹುಲಿಕಲ್ ನಟರಾಜ್ ಸರ್ ಅವ್ರ ಕಡೆಯಿಂದ ಆ ಮೂಢನಂಬಿಕೆಗಳನ್ನು ಹೋಗಲಾಡಿಸೋ ಮುಖಾಂತರ ಒಂದು ಕಾರ್ಯಕ್ರಮಕ್ಕೆ ನಾವು ಚಾಲನೆ ಕೊಟ್ವಿ. ಯಾಕೆಂದರೆ ಮಕ್ಕಳಿಗೆ ಪ್ರಜ್ಞೆ ಇರಬೇಕು, ಪ್ರತಿಯೊಂದು ನಾವು ಏನು ಮಾಡ್ತಾಯಿದ್ವಿ ಅಂತ ತಿಳ್ಕೊಳ್ಳೋ ಮುಖಾಂತರ ಮಾಡಿದ್ವಿ. ಸೊ ನಮ್ಮ ಮಕ್ಕಳಿಗೆ ವೈಜ್ಞಾನಿಕ ಮನೋಭಾವನೆ ಬೆಳೆಸ್ತಾ ಇವತ್ತಿನ ಪ್ರೋಗ್ರಾಮನ್ನು ಮಾಡಿಕೊಟ್ವಿ. ಮತ್ತು ಇವಾಗ ಎಲ್ಲ ಸ ವಿದ್ಯಾಸಂಸ್ಥೆಗಳೇ ದುಡ್ಡು ಮಾಡೋದ್ರಲ್ಲೇ ಇದೆ, ನಿಮಗೆಲ್ಲ ತಿಳಿದಿದೆ. ನೋಡಿ, ನಿಮ್ಮ ಮುಂದೆನೇ ಒಂದು ವಿದ್ಯಾರ್ಥಿ, ಆ ವಿದ್ಯಾರ್ಥಿ first and second P U C ಎರಡೂ ಸೇರಿ ಕೂಡ ಒಂದು ಅರವತ್ತು ಸಾವಿರ ರೂಪಾಯಿ ಕಾಲೇಜಿಗೆ ಕಟ್ಟಿದ್ದಾರೆ. ಆದರೆ ತಿರುಪತಿನಲ್ಲಿ I I T ಮಾಡ್ತಾ ಇದ್ದಾರೆ. ಯಾವುದೇ ಟ್ಯೂಷನ್ಗೆ ಹೋಗಿಲ್ಲ, ಯಾವ ಏನೂ ಇಲ್ಲ, ಇದೇ ಕಾಲೇಜಿನಲ್ಲಿ ಓದಿ ಅತ್ಯಂತ ಕಮ್ಮಿ ಒಂದು ವೆಚ್ಚದಲ್ಲಿ I I ಟಿನಲ್ಲಿ ಸೀಟು ಪಡ್ಕೊಂಡಿದ್ದಾರೆ. ಅದರಿಂದ ನಾವು ಲಕ್ಷಾಂತರ ರೂಪಾಯಿ ದುಡ್ಡು ಕೊಟ್ಟಿದ್ರೆ ಮಾತ್ರ ವ್ಯ- ಒಳ್ಳೆ ವ್ಯ- ವ್ಯ- ವಿದ್ಯಾಭ್ಯಾಸ ಸಿಗುತ್ತೆ ಅಂತಲ್ಲ, ಕಮ್ಮಿ ಇದ್ದರೂ ಕೂಡ ಕ್ವಾಲಿಟಿ ಎಜುಕೇಷನ್ ಕೊಡಬೇಕು. ಆ ಒಂದು ಥರ ಎಜುಕೇಷನ್ನು ನಾವು I I ಟಿಗಾಗ್ಬೋದು, ನೀಟ್ಗಾಗ್ಬೋದು, ಕೆ ಸೆಟ್ಗಾಗ್ಬೋದು, ಎಲ್ಲ ಥರ ಒಂದು ಎಜುಕೇಷನ್ನ ನಾವು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ನನ್ನ ಮಾತುಗಳು ಮುಗಿಸ್ತೀನಿ.
ನಾವು ಆಲ್ರೆಡಿ ಎ ಐ ಯುಗದಲ್ಲಿದ್ದೀವಿ. ಎ ಐ ಯುಗದಲ್ಲಿದ್ದರೂ ನಾವು ಇನ್ನೂ ಎಷ್ಟೋ ಜನ ಮೂಢನಂಬಿಕೆಗಳ ಮೇಲೆ ಇದ್ದೀವಿ. ಆ ಮೂಢನಂಬಿಕೆ ಹೇಗಿರುತ್ತೆ ಅದನ್ನು ಪ್ರಜ್ಞಾಪೂರ್ವಕವಾಗಿ ಪ್ರಾಕ್ಟಿಕಲ್ ರೀತಿಯಲ್ಲಿ ಸೈನ್ಸ್ ಕನೆಕ್ಟ್ ಆಗೋ ರೀತಿಯಲ್ಲಿ ತೋರಿಸಿ ನಮಗೂ ಹಾಗೂ ನಮ್ಮ ವಿದ್ಯಾರ್ಥಿಗಳಿಗೆ ಅದನ್ನು ಕಣ್ ತೆರೆಸಿದ್ದಕ್ಕೆ ನನಗೆ ಭಾಳ ಸಂತೋಷ ಇದೆ. Thank you Nataraj sir, ತುಂಬ ಸಂತೋಷ ಆಯಿತು. ಅಷ್ಟೇ ಅಲ್ಲದೆ ಅವ್ರು ತುಂಬ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಿದ್ದಾರೆ. ಪ್ರಜ್ಞಾವಂತ ಕೆಲಸ ಇದು ಇದು ಪ್ರಾಕ್ಟಿಕಲಾಗಿ ತೋರಿಸೋದು ಬಿಟ್ಟರು ಸಮಾಜಮುಖ ಕೆಲಸ ಮಾಡೋದ್ರಿಂದ ನಾವೆಲ್ಲರೂ ಅದಕ್ಕೆ ಕೈ ಜೋಡಿಸಬೇಕು ಅನ್ನೋದು ನನ್ನ ಕಳಕಳಿಯ ವಿನಂತಿ. ಹೌದು, ನಮ್ಮ ಫ್ರೆಷರ್ಸ್ ಡೇ ಇದು ಎಲ್ಲ ನ್ಯೂ ಬ್ಯಾಚ್ ಸ್ಟೂಡೆಂಟ್ಸ್ ಬರ್ತಿದ್ದಾರೆ. ಸೊ ಪ್ರತಿ ವರ್ಷ ಇದು ನಮ್ಮ ಒಂಬತ್ತನೇ ಬ್ಯಾಚ್. ಇದು ಒಂಬತ್ತು ವರ್ಷ ಆಗಿದೆ. ಎರಡು ಸಾವಿರದ ಹದಿನಾರಲ್ಲಿ ನಮ್ಮ ಸಂಸ್ಥೆ ಉದ್ ಉದ್ಘಾಟನೆ ಆಗಿದ್ದು ಭಾಳ ಯಶಸ್ವಿಯಾಗಿ ನಡ್ಕೊಂಡು ಹೋಗ್ತಿದೆ. ನಾವು ಒಳ್ಳೆ ಕ್ವಾಲಿಟಿ ಕೊಡ್ತಿದ್ದೀವಿ. ನಾವು ಕ್ವಾಂಟಿಟಿ ಅಂತಲ್ಲ, ನಾವು ಎಷ್ಟು ಮಕ್ಕಳು ಇದ್ದಾರಂತಲ್ಲ, ಬಟ್ ಯಾವ ರೀತಿ ಅವ್ರಿಗೆ ಕ್ವಾಲಿಟಿ ಎಜುಕೇಷನ್ ಕೊಡ್ತೀವಿ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈಗ ಎಜುಕೇಷನ್ ಅಂದ್ರೆ ಭಾಳ ಕಾಸ್ಟ್ಲಿ ಆಗಿರುವಂಥ ಯುಗದಲ್ಲಿ ನೀವು ಭಾಳ ಜನ ಕಡೆ ನೀವು ವಿಚಾರಿಸ್ಬೋದು. ವಿದ್ಯಾವನ it's main for quality. ಇಲ್ಲಿ ರೀಸನಬಲ್ ಫೀಸ್ ಸ್ಟ್ರಕ್ಚರ್ ಇಟ್ಟಿದ್ದೀವಿ. ಎಂಥ ಬಡ ಕುಟುಂಬಗಳಿಗೂ ಕೈಗೆಟುಕುವಂಥ ವಿದ್ಯಾಭ್ಯಾಸನ ನಾವು ಇಲ್ಲಿ ಕೊಡ್ತಿದ್ದೀವಿ. ನೀವು ಬೇರೆ ಇನ್ಸ್ಟಿಟ್ಯೂಷನ್ಸ್ಗೆ ಹೋದರೆ ಲಕ್ಷ ಲಕ್ಷ ಇದು ಮಾಡ್ತಾರೆ. ಸೊ ಇಲ್ಲಿ ನಾವು ಒಳ್ಳೆ ಕ್ವಾಲಿಟಿ ವಿದ್ಯೆ ಅದು ಕಡಿಮೆ ಬೆಲೆಗೆ ನಾವು ಕೊಡ್ತಿರೋದು. ಆ ಸ್ಟ್ಯಾಂಡರ್ಡ್ಸ್ನ ನಾವು ಮೇಂಟೈನ್ ಮಾಡಿದ್ದೀವಿ, ಮುಂದೆನೂ ಮಾಡ್ಕೊಂಡು ಹೋಗ್ತೀವಿ. ಸೊ ಇದು ಅವರ ಸೆಕ್ರೆಟ್ರಿ ಅವರ ಧ್ಯೇಯ ಕೂಡ ಹೌದು, ಅವರ ಕನಸು ಕೂಡ ಹೌದು.